Hi friends, YouTube ಚಾನಲ್ಗೆ ಸ್ವಾಗತ. ಆಸೆ ಸಂಚಿಕೆ ಪ್ರೋಮೋ ಅಂದರೆ ಸಣ್ಣ ಪ್ರೋಮೋ ಏನಾಗುತ್ತೆ, ರೋಹಿಣಿ ಕತೆ ಏನಾಗುತ್ತೆ ಅಂತ ನಾನು ತಿಳ್ಸೋಕೆ ಬಂದಿದ್ದೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವೀಡಿಯೋಗಾಗಿ ನೀವು ವೆಯ್ಟ್ ಮಾಡ್ಬೋದು. ಮುಂದಿನ ವೀಡಿಯೋ ನಾನು ಏನೇ ಹಾಕಿದರೂ ಕೂಡ ನಿಮಗೆ ಫಸ್ಟು ನಿಮಗೆ ಬಂದು ತಲುಪುತ್ತೆ. ಶುರುವಿನಲ್ಲಿ ಮೀನಾ ಸೂರ್ಯ ಇಬ್ಬರು ಕೂಡ ಕೃಷ್ಣ ಕರ್ಕೊಂಡು ಮನೆಗೆ ಬರ್ತಾರೆ. ಶಾಂತಿ ನಿಂತ್ಬಿಟ್ಟು ಯಾರ್ಯಾರಿಗೋ ಬಿಕಾರಿಗೆಲ್ಲ ಮನೆ ಕರ್ಕೊಂಬರ್ತೀರಲ್ಲ ನೀವು ಏನು ಗೊತ್ತಾಗಲ್ವಾ ಅಂತ ಹೇಳಿ ಬೈಯುವಾಗ ರೋಹಿಣಿಗೆ ಒಂಥರ ಬೇಜಾರಾಗುತ್ತೆ. ಇನ್ನೊಂದು ಕಡೆ ಸೂರ್ಯ ಕೂತ್ ಬಂದಾಗ ರೋಹಿಣಿ ಮೇಲೆ ಒಂದು ಡೌಟ್ ಇರುತ್ತೆ, ಏನಕ್ಕೆ ರೋಹಿಣಿ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಇನ್ನೊಂದು ಕಡೆ ಹೇಳ್ತಾರೆ, ಇಲ್ಲಿ ರೂಮಲ್ಲಿ ಜ ಮನೆಯಲ್ಲಿ ನಾವಿರೋಕ್ಕೆ ಜಾಗ ಇಲ್ಲ, ನೋಡಿದ್ರೆ ನೀನು ಈ ಥರ ಕರ್ಕೊಂಬಂದರೆ ಹೇಗೆ ಅಂತೇಳಿ ಶಾಂತಿ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ನಮ್ಮ ನನ್ನ ರೂಮಲ್ಲೇ ಇರಲಿ ಬಿಡಿ ಅಂದಾಗ ಮನೋಜ್ ಶಾಂತಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಯಾಕಂದರೆ ರೋಹಿಣಿ ಯಾರಿಗೂ ರೂಮ್ ಬಿಟ್ಕೊಟ್ಟೋಳೆ ಅಲ್ಲ, ಅಂಥದ್ರಲ್ಲಿ ಯಾವುದೋ ಮಗುಗೆ ರೂಮ್ ಬಿಟ್ಕೊಡ್ತಾ ಇದ್ದಾಳೆ ಅಂತಂದರೆ ಯಾರಿಗೆ ಯಾರಿಗೆ ಡೌಟ್ ಆಗಲ್ಲ ಹೇಳಿ. ಹಾಗಾಗಿ ರೋಹಿಣಿ ಮೇಲೆ ಡೌಟ್ ಆಗುತ್ತೆ. ಇನ್ನೊಂದು ಕಡೆ ಸೂರ್ಯ ಕೇಳ್ತಾನೆ, ನಿನಗೆ ಸೂರ್ಯ ಕೇಳ್ತಾ ಇದ್ದ, ಕ್ರಿಶ್ ನೀನು ಅತ್ತೆ ಅನ್ನೋಕ್ಕಿಂತ ಮುಂಚೆ ಅತ್ ಏನಂತ ಕರಿತಿದ್ದೆ ಅಂದಾಗ ಅಮ್ಮ ಅಂತ ಕರಿತಿದ್ದೆ ಅಂತ ಹೇಳಿ ಹೇಳಿದಾಗ ತುಂಬಾ ಶಾಕ್ ಆಗುತ್ತೆ. ಮನೋಜ್ ಹೇಳ್ತಾನೆ, ರೋಹಿಣಿನ ಎಳೆದ್ಬಿಟ್ಟು ಸತ್ಯ ಹೇಳ್ತೀಯಾ ಇಲ್ವಾ ಅಂತ ಹೇಳ್ಬಿಟ್ಟು ರೋಹಿಣಿನ ಹೇಳ್ತಾರೆ. ಈ ಕಡೆ ಶಾಂತಿನೂ ಕೂಡ ರೋಹಿಣಿನ ಎಳೆದ್ಬಿಟ್ಟು ಒಡಗಿ ಹೊಡೆದ್ಬಿಟ್ಟು ನೀನು ಗುಂಗ್ರಿ ಸತ್ಯ ಹೇಳ್ತೀಯ ಇಲ್ವಾ, ಅವ್ನು ಯಾರು ಅಂತ ಹೇಳ್ಬಿಟ್ಟು ಅಂದಾಗ ರೋಹಿಣಿ ಯಾವಾಗ ಸತ್ಯ ಬಾಯ್ ಬಿಡ್ತಾಳೆ. ಆಗ ರೋಹಿಣಿ, ಶಾಂತಿ, ಮನೋಜ್ ಎಲ್ಲರೂ ಕೂಡ ಟಾರ್ಚರ್ ಕೊಡೋದು ನೋಡಿ, ಹೌದು ನನ್ನ ನಾನು ಕ್ರಿಶ್ ತಾಯಿ, ನನ್ನ ಮಗ ಅವನು ಕ್ರಿಶ್ ನನ್ನ ಮಗ ಅಂತ ಹೇಳ್ಬಿಟ್ಟು ಕೃಷ್ಣ ತಪ್ಕೊಂಡು ಮುತ್ತು ಕೊಡ್ತಾ ಇರ್ತಾರೆ. ಆಗ ಮನೋಜ್ ಕೇಳಿಸ್ಕೊಂಡು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ರಂಗನಾಥ್ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅಂದರೆ ಇವಳಿಗೆ ಮದುವೆ ಆಗಿ ಒಂದು ಮಗು ಇದೆ, ಆದರೂ ಕೂಡ ನನಗೆ ಮೋಸ ಮಾಡಿದ್ಲು ಅಂತ ಮನೋಜ್, ಏ ನೀನು ಈ ಮನೇಲಿ ಒಂದು ಕ್ಷಣನೂ ಇರೋಂಗಿಲ್ಲ, ಇವತ್ತಿಂದ ನಂದು ನಿಂದು ಸಂಬಂಧ ಮುಗ್ದೋಯ್ತು ಅಂತ ಹೇಳ್ಬಿಟ್ಟು ಲಗೇಜ್ನ ತಂದು ಮನೋಜ್ ಎಳ್ಕೊಂಡು ಬಂದು ಮೀನು ಅಂದರೆ ರೋಹಿಣಿನ ಎಳ್ಕೊಂಬಂದು ಆಚೆ ತಳ್ತಾನೆ. ಆಚೆ ತಳ್ದಾಗ ಇವತ್ತಿಂದ ಈ ಮನೆ ಬಾಗಿಲು ನೀನು ಮುಚ್ಚೋಯ್ತು, ಇನ್ನು ಒಳಗಡೆ ಏನಾದರೂ ಬಂದೆ ಅಂದರೆ ನಾನು ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಮನೋಜ್ ಹೇಳಿದಾಗ ಈ ಕಡೆ ಅಂದರೆ ರೋಹಿಣಿ ತಾಯಿ ಮತ್ತು ಕ್ರಿಶ್ ಮೂರು ಜನ ಆಚೆ ಇರ್ತಾರೆ. ಮನೋಜ್ ಗೆಟ್ ಔಟ್ ಅಂತ ಹೇಳಿ ಆ ಬ ಅವಳಿಗೆ ರೋಹಿಣಿನ ಆಚೆ ತಳ್ಳಿ ಎಲ್ಲರೂ ಕೂಡ ಒಳಗಡೆ ಹೋಗ್ತಾರೆ. ಆಚೆ ಮಾತ್ರ ಅಮ್ಮ, ಮಗಳು ಮತ್ತು ಮಗ ಕ್ರಿಶ್ ಮೂರು ಜನನೇ ಕೂಡ ಆಚೆ ಕೂತಿರ್ತಾರೆ. ಇಲ್ಲಿಗೆ ಈ ಪ್ರೋಮೋ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ನಾನು ಕುತೂಹಲಕಾರಿ ಸಂಚಿಕೆನ ನಾನು ತಿಳಿಸ್ತಾ ಹೋಗ್ತೀನಿ. ಎಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವೀಡಿಯೋಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.